ಪಟ್ಟಣ ತಾಲೂಕು ಆಸ್ಪತ್ರೆಯಲ್ಲಿ ದೀರ್ಘಕಾಲದವರೆಗೆ ರಜೆ ಇರುವ ವೈದ್ಯರನ್ನ ಅಮಾನತುಗೊಳಿಸಿ ಆಗಸ್ಟ್ ಅಂತ್ಯದೊಳಗೆ ಖಾಲಿ ಇರುವ ಎಲ್ಲಾ ವೈದ್ಯ ಹುದ್ದೆಗಳಿಗೆ ನೇಮಕ ಮಾಡುವ ಮುಖೇನ ಉತ್ತಮ ಚಿಕಿತ್ಸೆ ಸೌಕರ್ಯ ನೀಡುವುದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು.
ಹಾಂ ಸರ್.
ಆರ್ಥೋಪೆಡಿಕ್ ಡಾಕ್ಟರು ಮತ್ತು ಇನ್ನೊಬ್ಬರು ಬಂದಿದ್ದಾರೆ ಆಪ್ಥಮಾಲಜಿ. ಆಮೇಲೆ ಗೈನಕಾಲಜಿಸ್ಟ್ ಅವರು ಇಲ್ಲಿದ್ದವ್ರು ಏನಂದ್ರೆ ಅವ್ರು ಲೀವಲ್ಲಿ ಇದ್ದಾರಂತೆ ಬಹಳ ತಿಂಗಳುಗಳಿಂದ. ಅದಕ್ಕೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅಲ್ಲಿ ಹೊಸದಾಗಿ ಗೈನಕಾಲಜಿಸ್ಟ್ ಕೂಡ ಕೊಡಿಸ್ತೀವಿ. ಆಮೇಲೆ ಬೇರೆ ಇನ್ನು ಅಗತ್ಯ ಸಿಬ್ಬಂದಿ ತಾಲೂಕು ಆಸ್ಪತ್ರೆ ಪೂರ್ತಿ ಪ್ರಮಾಣದಲ್ಲಿ ನಡೀಬೇಕು. ಅನೆಸ್ಥೆಸಿಸ್ಟು ಬೇಕಾಗಿದೆ, ಅನೆಸ್ಥೆಸಿಸ್ಟು ಕೊಡಿಸ್ತೀನಿ. ಆಮೇಲೆ ಗೈನಕಾಲಜಿಸ್ಟು ಕೂಡ ಕೊಡಿಸ್ತೀವಿ, ಸ್ತ್ರೀ ರೋಗ ತಜ್ಞರು ಅವ್ರು ಕೂಡ ನಾವು ಕೊಡಿಸ್ತೀವಿ. ಈಗಾಗಲೇ ಹೇಳಿದ್ನಲ್ಲ, ಮೊನ್ನೆ ಕೌನ್ಸಿಲಿಂಗ್ ಇಬ್ಬರು ಬಂದಿದ್ದಾರೆ, ಆರ್ಥೋಪೆಡಿಕ್ ಬಂದಿದ್ದಾರೆ, ಆಮೇಲೆ ಪೀಡಿಯಾಟ್ರಿಷಿಯನ್ ಬಂದಿದ್ದಾರೆ.
ಹಾಂ ಸರ್.
ಈಗ ಗೈನಕಾಲಜಿಸ್ಟ್ ನಮ್ಮ ಖಾಲಿ ತೋರಿಸಿರ್ಲಿಲ್ಲ, ಇಲ್ಲದ್ರೆ ಅದನ್ನು ನಾನು ಫಿಲಪ್ ಮಾಡ್ಬಿಡ್ತಾ ಇದ್ದೆ. ಆದರೆ ಅದ್ರಲ್ಲಿ ಏನಂದ್ರೆ ಅವ್ರು ಲೀವಲ್ಲಿ ಇರೋದ್ರಿಂದ ವೇಕೆನ್ಸಿ ತೋರಿಸಿಲ್ಲ. ಅದಕ್ಕೆ ಈಗ ಹೇಳಿದ್ದಾರೆ ಅದನ್ನು ವೇಕೆನ್ಸಿ ತೋರಿಸಿ ಈಗ ಅದನ್ನು ನಾನು ಬರೋ ವಾರದಲ್ಲೇ ಗೈನಕಾಲಜಿಸ್ಟ್ ಕೊಡಿಸ್ತೀನಿ. ಉಳಿದಿರೋದನ್ನ ಆಮೇಲೆ ನೋಡಿಕೊಂಡು ಬೇರೆ ಇನ್ನೇನು ಸಿಬ್ಬಂದಿ ಬೇಕು ಆಮೇಲೆ ಅದನ್ನು.
ಗದಗ ಜಿಲ್ಲೆಯ ಇಲಾಖೆಯ ವಿವಿಧ ಕಾರ್ಯಕ್ರಮಕ್ಕೆ ತೆರಳುವ ವೇಳೆ ಮಾರ್ಗದಲ್ಲಿ ಪಟ್ಟಣದ ಗಾಳಿಮಾರಮ್ಮ ದೇವಸ್ಥಾನದ ಬಳಿ ಕಾಂಗ್ರೆಸ್ ಮುಖಂಡರು ಅವರನ್ನ ಸ್ವಾಗತಿಸಿ ಗೌರವಿಸಿದರು. ಪಟ್ಟಣದ ನಗರ ಬ್ಲಾಕ್ ಅಧ್ಯಕ್ಷ ಸಲೀಂ ಕ್ಯಾಲಕೊಂಡ ನಿವಾಸದಲ್ಲಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿ, ಪಟ್ಟಣ ತಾಲೂಕು ಆಸ್ಪತ್ರೆ ಬಗ್ಗೆ ಸಂಪೂರ್ಣ ಮಾಹಿತಿ ಲಭ್ಯವಿದ್ದು ವೈದ್ಯರ ನೇಮಕ ಪ್ರಕ್ರಿಯೆ ನಡೆಯುತ್ತಿದ್ದು ಆಗಸ್ಟ್ ಅಂತ್ಯದೊಳಗೆ ಎಲ್ಲಾ ವೈದ್ಯರನ್ನ ಈ ಆಸ್ಪತ್ರೆಯಲ್ಲಿ ನೇಮಕ ಮಾಡುವುದಾಗಿ ಹೇಳಿದರು. ತಾಲೂಕಿನ ಕಮಡೊಳ್ಳಿ ಗ್ರಾಮದಲ್ಲಿ ಆಸ್ಪತ್ರೆ ನಿರ್ಮಿಸಲು ಭೂದಾನ ನೀಡಲಾಗಿದ್ದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ನೀಡಲಾಗಿದ್ದು ಇದುವರೆಗೂ ಕಟ್ಟಡಕ್ಕೆ ಅನುದಾನ ಬಿಡುಗಡೆಗೊಂಡಿಲ್ಲ ಎಂದು ಪ್ರಶ್ನಿಸಿದಾಗ ಬೊಮ್ಮಾಯಿ ಅವರೇ ಅನುದಾನ ನೀಡಿಲ್ಲ, ಮುಂದಿನ ಬಜೆಟ್ನಲ್ಲಿ ಅನುದಾನ ನಿಗದಿಪಡಿಸುವುದಾಗಿ ಭರವಸೆ ನೀಡಿದರು.
ಅಲ್ಲ, ಅದು ಜಾಗ ಕೊಟ್ಟಿದ್ದಾರೆ. ಜಾಗ ಕೊಟ್ಟಾಗ್ಲೇ ಅವಾಗಲೇ ಅವರೇ ಬೊಮ್ಮಾಯಿ ಸಾಹೇಬರು ಅವಾಗಲೇ ಮಾಡ್ಕೊಡ್ಬೇಕಾಗಿತ್ತಾನೆ ಅಲ್ವಾ? ಅದಕ್ಕೋಸ್ಕರ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಾವು ಹೊಸದಾಗಿ ಈ ಭಾಗ ಎಲ್ಲೂ ಕೂಡ ನಾವು ಕೊಟ್ಟಿಲ್ಲ. ಈಗ ಮುಂದಿನ ಆಯವ್ಯಯದಲ್ಲಿ ನಾನು ಪರಿಶೀಲನೆ ಮಾಡ್ತೀನಿ ಹೇಳಿದ್ದೀನಿ. ನೋಡಿಕೊಂಡು ಇಲ್ಲಿ ಎರಡು ಕಡೆ ಕೇಳಿದ್ದಾರೆ, ಅದ್ರಲ್ಲಿ ಒಂದಾದರೂ ಮಾಡೋದಕ್ಕೆ ನಾನು ಖಂಡಿತ ಅದಕ್ಕೊಂದು ಪ್ರಯತ್ನ ಮಾಡ್ತೀನಿ.
ಎಸ್ಐಟಿ ಕುರಿತು ಪ್ರಶ್ನಿಸಿದಾಗ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರಿಗೆ ಅನುಭವದ ಕೊರತೆ, ರಾಜಕೀಯ ಜ್ಞಾನದ ಕೊರತೆ ಇದೆ. ರಾಷ್ಟ್ರಮಟ್ಟದಲ್ಲಿಯೇ ಧರ್ಮಸ್ಥಳದ ಕ್ಷೇತ್ರದ ಕಪ್ಪು ಚುಕ್ಕಿ ಬೀಳಲಾರಂಭಿಸಿದೆ. ಈ ಹಿನ್ನೆಲೆ ಸರ್ಕಾರ ಮುಂದಾಗಿದ್ದು ಬಿಜೆಪಿಯವರು ಈ ಮುನ್ನ ಮಾತನಾಡದವರು ಈಗ ರಾಜಕೀಯ ಮಾಡ್ತಿದ್ದಾರೆ ಎಂದು ಕಿಡಿಕಾರಿದರು.
ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಬಹುಶಃ ಅವರಿಗೆ ಅರಿವಿನ ಕೊರತೆ, ಜ್ಞಾನದ ಕೊರತೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಎಲ್ಲಾದ್ರೂ ರಾಜಕೀಯ ಮಾಡಕ್ ಹೋಗ್ತಾರೆ, ಅದು ಮಾಡಬಾರ್ದು. ಇವತ್ತು SIT ಮಾಡಿ ಈ ಒಂದು ಗೊಂದಲ ಇದು ರಾಷ್ಟ್ರ ಸುದ್ದಿಯಾಗಿದೆ, ಕೇವಲ ಕರ್ನಾಟಕದ ರಾಷ್ಟ್ರ ಮಟ್ಟದ ಸುದ್ದಿಯಾಗಿದೆ. ಅದಕ್ಕೆ ನಾವು ಒಂದು ಹಿತಶ್ರೀ ಆಡ್ಬೇಕಾದ್ರೆ ಸ್ಪಷ್ಟವಾದಂಥ ಒಂದು ತನಿಖೆ ಆಗಿ ಅದರಲ್ಲಿ ಎಲ್ಲ ಗೊತ್ತಾದರೆ ಖಂಡಿತವಾಗಿಯೂ ಇದು ಧಾರ್ಮಿಕ ಒಂದು ವಿಚಾರಕ್ಕೆ ಯಾವುದೇ ಸಂಬಂಧನೇ ಇಲ್ಲ. ಇದು
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂಎಸ್ ಅಕ್ಕಿ, ಕೆಪಿಸಿಸಿ ಸದಸ್ಯ ಅರವಿಂದ ಕಟಗಿ, ಮುಖಂಡರಾದ ಸದಾನಂದ ಡಂಗನವರ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಷಣ್ಮುಖ ಶಿವಳ್ಳಿ, ಜಿಲ್ಲಾ ಚುನಾವಣಾ ಉಸ್ತುವಾರಿ ಚಂದ್ರಶೇಖರ್ ಜುಟ್ಟಲ್, ಕಾಂಗ್ರೆಸ್ ತಾಲೂಕು ಬ್ಲಾಕ್ ಅಧ್ಯಕ್ಷ ವಿಡಿ ಹಿರೇಗೌಡ್ರ, ನಗರ ಬ್ಲಾಕ್ ಅಧ್ಯಕ್ಷ ಸಲೀಂ ಕ್ಯಾಲಕೊಂಡ, ಶಿವಾನಂದ ಬೆಂತೂರ, ಗೌಡಪ್ಪಗೌಡ ಪಾಟೀಲ, ಸುರೇಶ ಸವನೂರ, ಹಜರತ್ ಅಲಿ ಜೋಡಮನಿ, ಗಂಗಾಧರ ಪಾಣಿಗಟ್ಟಿ, ಸಕ್ರು ಲಮಾಣಿ, ಅಪ್ಪಣ್ಣ ಹಿರೇಗೌಡ್ರ, ಸಲೀಂ ಕಡ್ಲಿ, ಶ್ರೀಕಾಂತ ದೊಡ್ಡಮನಿ, ಬಸವರಾಜ ಶಿರಸಂಗಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Ravi Kamadolli, 9 Live News, Kundgol.